ನಾವು ಚಾಂಪಿಯನ್ ಆಗ್ಬೇಕಂದ್ರ ಆಗ್ಬೇಕು ನಾವು ಬಾಡಿ ಮಾಡಿ. ಐವತ್ತು ಕೆ ಜಿ ಐವತ್ತು ಕೆ ಜಿದಾ
ರೀ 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 ವರ್ಕೌಟ್ ಮಾಡಿ ಸಾಕು ಸಾಕು, ಅಡಿಗೆ ಮಾಡ್ಬಾರಲ್ಲಿ.
ಹಾ ಬರ್ತೀನಿ, ಐದು ಸ್ವಲ್ಪ ಇದೊಂದು ಇಪ್ಪತ್ತು ಹೊಡೆದು ಬರ್ತೀನಿ ನಡಿ.
ಅಡಿಗೆ ಸಾಕ್ ಸಾಕ್, ನೀವು ವರ್ಕೌಟ್ ಮಾಡ್ಕೇಶನ್ ಎಲ್ಲಿ ಹೀರೋ ಆಗಕ್ ಹೋಗಲ್ಲ ಬಾ.
ಏ ಚಾಂಪಿಯನ್ ಅಂತ ನಾನು
ಚಾಂಪಿಯನ್ ಎಲ್ಲಿ ಚಾಂಪಿಯನ್ ಅದಿದಿ?
ಕರ್ನಾಟಕದಾಗ ಆಗ್ಬೇಕು ಮಾಡಿ ನಾನೇ.
ಹಾ ಬಾ ಬಾ, ಅಡಿಗೆ ಮಾಡಿ ನಡಿ ಮೊದಲ, ಅಡಿಗೆ ಕುಂತತಿ.
ಅಡಿಗೆ ಮಾಡ್ಬೇಕ. ನಮ್ ದೋಸ್ತರು ಹೆಂಡ್ತಿಯರ್ ಅದಾರ ನೋನ, ಅವ್ರ ಜಿಮ್ ಮಾಡೋ ಟೈಮಿಗೆ ತತ್ತಿಗೆ ತಂದು ಕೊಡ್ತಾರ, ಬಾಳಕಿ ತಿನ್ನಿಸ್ತಾರ, ಏನಾರು ತಂದು ಕೊಡ್ತಾರ.
ಹಾ ಹಾ
ನೀನು ಅದಿ ನನಗೆ ಅಡಿಗೆ ಮಾಡತ್ತೇನ?
ಅಯ್ಯಯ್ಯ, ಬ್ಯಾರೆ ಗಂಡ್ಮಕ್ಳು ಅದಾರಣ, ಅವ್ರ ಏನ್ ಮಾಡ್ತಾರ ಗೊತ್ತನ? ಮುಂಜಾನೆ ಎದ್ದು ಬುತ್ತಿ ಕಟ್ಕೊಂಡ್ ಆಫೀಸ್ಗೆ ಹೋಗಕೇಶನ್ ಹೊರಕತ್ತ ಅಂತ ಹೆಂಡತಿ ಕಾಯ್ ಕೊಡ್ತಾರ. ನೀ ಏನ್ ಮಾಡ್ತಿ? ಸಂಜೆ ಮಗನ ಜಿಮ್ ಹಿಂಗ ಹಿಂಗ ಹಿಂಗ್ ಮಾಡ್ತಿದಿ.
ಹ್ಞೂ ತರ್ತೀನಿ, ಒಂದೇ ನೋಡತ್ತಿ ಚಾಂಪಿಯನ್ ಆಗ್ಬೇಕು ನೋಡತ್ತೀನಿ.
ಅವ ಚಾಂಪಿಯನ್ ನೀ ಆದಂಗನ ಬಂದಂಗನ ಆ ರೊಕ್ಕದ್ಲೆ ನಾನು ಬಂಗಾರ ಬೆಲೆ ಹಾಕಿಸ್ಕೊಂಡಂಗನ. ಬಾ ಇವಾಗ ಅಡಿಗೆ ಮಾಡ್ಬಾ ಮೊದಲು.
ಬರ್ತೀನಿ, ಅಡ್ಮಿಂಟ್ ಹಿಂಗ ಸ್ವಲ್ಪ ಬರ್ತೀನಿ.
ಏ ನಾ ಏನ್ ಹೇಳ್ತೀನಿ ಕೇಳ, ಮತ್ತೆ ಅವತ್ ನಾ ಬಿಟ್ಕೋತ ಮತ್ತೆ ನಮ್ಮ ನಮ್ಮ ಅಪ್ಪ ಮನೆಗೆ ಹೋಗ್ಬಿಡ್ತೀನಿ ನಾನು.
ಏ ಹಂಗ ಮೇಡಮ್ ಇದು ಆಯ್ತು, ಒಂದ್ ನಾ ಸಂಜೆಗೆ ಮಾಡ್ತೀನಿ ತಗೋ.
ಬಾ
ಆಯ್ತು ಸ್ವಲ್ಪ ಇಟ್ಟು ಬರ್ತೀನಿ ಬಿಸಲಾಗ
ಹಾ ಬಾ ಅಷ್ಟ. ಈಗ ನನ್ ಹೊಟ್ಯಾಗ ಇಲ್ಲಿ ಓಡಾಡಕತ್ತ, ಸುಮ್ನೆ ಹೇಳಕತ್ತೀನಿ. ನಾ ಉಪವಾಸ ಬಿದ್ರ ಮತ್ತೆ ಹೇಳ್ತೀನಿ ನಾ ನಿನ್ಗ ಆಗುದು ಏನ್ರ.
ಬರ್ತೀನಿ. ಒಂದ್ ನಾನು ಎರಡು ಹೊಡಿತೀನಿ.
ಏ ಸಾಕಂತ ಹೇಳಕತ್ತೀನಿ ಇಲ್ಲ, ನಡಿ ಅಡ್ಗೆ ಮಾಡ್ ನಡಿ, ಮುಸುರಿದೆ ಅಲ್ಲಿ
ಆಯ್ತು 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 ತಗೋ, ಹಿಡ್ಕೋ ಇಡಂಬ. ಮತ್ತೆ ಮತ್ತೆ ಇಲ್ಲೇ ಇದೇನು
ಬಿಡ ಫಸ್ಟ್ ಬಾ ಅಡ್ಗೆ ಮಾಡ್ಬಾ. ಬಿಡ್ತಿಲ್ಲ ಮುಂಜಾನೆ ಹಿಡ್ದ ಬರೇ ವರ್ಕೌಟ್ ಮಾಡ್ತೀರಣ? ನನ್ ಹೊಟ್ಯಾಗ ಇಲ್ಲಿ ಓಡಾಡಕತ್ತಾವ. ಒಂದ್ ಒಂದ್ ಕಪ್ ಚಾರ್ ತಂದ್ಕೊಟ್ಟೆ ನನಗ್ ನೀನ.
ಚಾ ನಾನೇ ಸ್ವಲ್ಪ ಮಾಡ್ಸಿನಿ, ಚಾ ಮಾಡ್ತೀನಿ ತಗೋ ಹೋಗು.
ಹಾ ಬೇಕಾಗಿಲ್ಲ ಅದನ್ನೆಲ್ಲ ಇಡು, ನಂಗ್ ಮೊದ್ಲು ಅಡ್ಗೆ ಮಾಡಕ್ ಬಾ. ಒಂದ್ ಕಪ್ ಚಾ ಕೊಟ್ಟಿಲ್ಲ ನೀ ನನಗ ಅಂತ ಹೇಳಕತ್ತೀನಿ ಅಷ್ಟೇ ನನಗ.
ಹಾ ಬರ್ತೀನಿ. ಹ್ಞೂ ಆಯ್ತು.
ನಡಿ, ಇವ್ ವರ್ದ ಹೋಗದ್ ಬಿಡ್ತೀನ ಅಷ್ಟು ಹೋಕ್ರನ ನಾ ಎಂತ ನೀ ಏನು ಮಾಡಕ್ ಆಗಲ್ಲ ಇಲ್ಲ.
ಏ ಆನ್ಲೈನ್ ತರ್ಸಿನಿ, ಯಾವ ಬ್ಯಾಡ ಹೊಡಿಬೇಡ, ಹೋಗು ಬರ್ತೀನಿ ಹೋಗು
ಬಾ ಮತ್ತ. ಏ ನೀ ಬಾ ಅಂತ ಹೇಳಕತ್ತೀನಿಲ್ಲ.
ಬರ್ತೀನ.
ಏ ನೀ ಬಾರೋ ಮೊದಲ.
ಅಡ್ಮಿಟ್ ಅದು ಅಲ್ಲಿ ಇವತ್ತು ಬರ್ತೀನಿ ಹೋಗಿ
ಅವ ಅಲ್ಲೇ ಇರ್ಲಿ, ಅವಕ್ಕೇನೋ ಆಗುದಿಲ್ಲ, ಜ್ವರ ಬರಂಗಿಲ್ಲ ಅವಕ್ಕ. ನೀ ಬಾ ಮೊದಲ,
ಬರ್ತೀನಿ ಅಂತ ನಾ ಹೇಳ್ತೀನಿ
ಬಾ ಅಂತ ಹೇಳಕತ್ತೀನಿ ಇವಾಗ ಅಷ್ಟೇ. ನಡಿ.
ಹೇಳ್ತೀನಲ್ಲ. ಅಡ್ಮಿಟ್ ನೀವು ಇಟ್ಟು ಬಂದ್ಬಿಡ್ತೀನಿ ಐತಿಲ್ಲ.
ಇಟ್ಟು ಬರ್ತೀಯಾ?
ಹ್ಞೂ ಏ ಬಂದೆ ಅಡ್ಮಿಟ್
ಕರಣ ಬರ್ತಿಲ್ಲ? ನನಗೆ ಗೆಳತಿಯರ್ ಬರ್ಕೊಂಡ್ರ ಅಟ್ಟಾಗ್ಲಿ, ಬ್ಯಾಡಲೆ ಬ್ಯಾಡಲೆ ಅಂತ ಹೇಳಿ ನಮ್ಮ ಅಪ್ಪನ ಮಾತ್ ಕೇಳಿ ಕಟ್ಕೊಂಡ ನೀನ ಜಿಮ್ ಮಾಡ್ತಾನೆ ಜಿಮ್ ಮಾಡ್ತಾನೆ ಅಂತ ಹೇಳಿ ಅಲ್ಲೇ ಜಿಮ್ ಮಾಡ್ಕೊತಾನೆ ಸಾಯಿ.
ಆಯ್ತು. ಅದು ಗ್ಯಾಸ್ ಚಾಲು ಬಂದೆ.
ಏ ಆಗುದಿಲ್ಲ.
ಅಲ್ಲ ಸ್ವಲ್ಪ ಬಾಡಿ ಮಾಡ್ಬೇಕಂತ ನಾವ್ ಅಂತೀವಿ, ಅದನ್ನ ಹೆಂಡ್ತಿ ಅಡಿಗೆ ಮಾಡು ಅಡಿಗೆ ಮಾಡು ಅಂತ ನಾವ್ನ ಏನೋ ನಾವು ಚಾಂಪಿಯನ್ ಆಗ್ಬೇಕಂತ ನಾವ್ ಅಂತೀವಿ, ಜರ ಬಾಡಿ ಮಾಡಿ.
ಮಾಡ್ದೆ, ಚಾಲು ಮಾಡ್ದೆ.
ಹ್ಞೂ ಯಪ್ಪ, ಯಾಕೆ ಏನಾಯ್ತು?
ಒಂದು ಕೆತ್ತಲಿಲ್ಲ, ಮೂರಕ್ಕ ಹಡಿಲಿಲ್ಲ, ಒಂದು ಕೆಲಸ ನಿನ್ನ ಕೈಲಿ ಅಂತೂ ನೀಗಲ್ಲ. ಇದೊಂದು ಹಿಡ್ಕೊಂಡು ಕೂತ್ ಬಿಟ್ಟಿ ನೋಡು. ಇವೇ ಇವೇ ನೋಡ್ಬೇಕು ನೀನು. ಏನಾರ ಸುಮ್ಮ ಒಂದ್ ಒಂದರ ಏನಾರ
ಯಪ್ಪ ಚಾಂಪಿಯನ್ ಆತಿ ನೋಡಾಕ್ತೀನಿ.
ಎಲ್ಲಿ ಹಿಡ್ತೀವ ಚಾಂಪಿಯನ್ಗೆ ಒಯ್ದು?
ಹಾ
ಕೊಡ ಸಾಮಾನ್ಯ ನನ್ನ ಕೈ ಕೊಡಲಾಗಿದಿ ನೀ.
ಕೊಡ ಸಾಮಾನ್ಯ ಅಲ್ಲಿ ಮನೆ ಇಟ್ಟು ನೋಡು ಹೋಗು.
ಕೊಡ ಸಾಮಾನ್ಯ ಅಲ್ಲ ಒಲೆ, ಕೊಡ ನೀರಲ್ಲ. ಟೈರಸ್ ಹೌದು ಹೋಗ್ಯದ, ಇನ್ನ ನಿನ್ನ ಹೊಟ್ಟಿ ಒಳಗ್ ಹೋಗಿಲ್ಲ. ಮೂರ್ ವರ್ಷ ಐತಿ ಇದೇ ಮಾಡ್ಲಕತ್ತಿ. ನಾ ನನ್ನ ಕಣ್ಣಾರೆ ನೋಡಿ ನೋಡಿ ಕಣ್ಣು ಮಂಜು ಆಲಕತ್ತವ, ಅದೇ ಕಣ್ಣು ಮಂಜು ಆಲಕತ್ತವ.
ಯಪ್ಪ ಸಿಕ್ಸ್ ಪ್ಯಾಕ್ ಸಿಕ್ಸ್ ಪ್ಯಾಕ್ ಅದ ನೋಡು, ಕಾಣ್ತದಿಲ್ಲ ಇಲ್ಲಿ
ಸಿಕ್ಸ್ ಪ್ಯಾಕ್ ಆ ಚಾಟಿ ಮೇಲೆ ಕಾಣ್ಲಕತ್ತದ, ಒಳಗೇನು ಒಂಬತ್ತು ಪ್ಯಾಕ್ ಅವ ನೋಡು.
ನೋಡ್ಗ. ಇದ್ದ ಗಿರಿ ಇಲ್ಲೊಂದು ಇಲ್ಲೊಂದು ಎರಡು ಬಿದ್ದಾವ ನೋಡು ಗಿರಿ ನೋಡು.
ನಾ ಏನ್ ಮಾಡ್ಲಿ ಒಲೆ ಅದು ನೋಡಿ ಏನ್ ಮಾಡ್ಲಿ ನಾ? ಇದು ನೋಡ್ಲೆ, ಹೊಟ್ಟಿ ನೋಡ್ಲೆ. ಇವನು ಅವನು ಮುಪ್ಪಿನ ಕಾಲದಾಗ ಒಂದು ಕೂಸ್ಗಿ ಸಡ್ದು ಕೊಡ್ತಾನ, ನಾ ಆಡಿಸ್ಕೋತ ನನಗೆ ಎತ್ತ ಮೊಮ್ಮಗ ನೋಡಿ ಹಿಂಗ್ ಹೊಲ್ದಾಗ ಐತಿ ತಿರ್ಗಾಡ್ ಬರ್ಬೇಕಂತ ನಾ ಹತ್ತೀನಿ ಮಗನೇ. ಇದೇ ಮಾಡ್ಕೋತ ಕುಂದ್ರು ಚಂತನ.
ಸ್ವಲ್ಪ ಟೈಮ್ ಹತ್ತದಪ್ಪ, ಹಂಗೆಲ್ಲ ಜಲ್ದಿ ಆಗಲ್ಲ ಅವು.
ಕೊಡ ತುಂಬಿಟ್ಟೆ, ಮುಸುರಿ ತೊಳೆದೆ, ಒಳಗ್ ಹೋಗಿ ಅಡಿಗೆ ಮಾಡ್ದೆ. ಗಂಡಸರು ಮಾಡೋ ಕೆಲ್ಸ ಏನು ಅದೇ? ಏ ಗಂಡಸರು ಮಾಡೋ ಕೆಲ್ಸ ಇವು. ಅವನು ನನ್ನ ನನ್ನ ಮಗ ನನ್ನ ಹೊಟ್ಟೆ ಹುಟ್ಟ್ಯಾನಂದ್ರ ನಾಲ್ಕು ಮಂದಿ ಹೇಳ್ಬೇಕಂದ್ರ ನಾನು ನಾಚಿಗತ್ತು ಅಲ್ಲೇ ನಾಚಿಗೆ ಇವ್ ಇವ್ ಮಾಡ್ಕೋತ ಕೂತ್ಯ.
ಮತ್ತೆ
ಹತ್ತು ವರ್ಷ ಆಯ್ತು ಅಲ್ಲೇ, ಹತ್ತು ವರ್ಷ ಆಯ್ತು ನೋಡ್ಲಕತ್ತಿ.
ಯಪ್ಪ
ಇದು ನೋಡಿ ಈಗ ಟೈರ್ಸ್ ಹೋದ್ ಹೋಗ್ಯದ. ನೀ ಏನ್ ಒಂದು ಕೂಸ್ ಕೊಡಲಾಗಿದೆ ನನಗ.
ಯಪ್ಪ ಸುಮ್ ಹೋದ್ರ ಮತ್ತೆ ತಲೆಗೆ ಹಾಕ್ತಿ ನೋಡ್ ಮತ್ತೆ ಹೇಳ್ತೀನಿ ನಾ.
ನನ್ ತಲೆಗೆ ಹಾಕ್ತಿ?
ಹ್ಞೂ ಮತ್ತ ಆಗ ಆಕಿನೂ ಬೈತಾಳ, ನೀನು ಈ ಕಡೆ ನನಗೆ ಬೈತೇನು?
ಹಡ್ದಿ ತಪ್ಪಿಗೆ ನನ್ ತಲೆಗೆ ಹಾಕು. ಏನು ಸಾಕಾಯ್ತು ಯಪ್ಪ ನನ್ನ ಕೈ. ಆಕಿನ ಕೈಲೇ ಬಸ್ಕೋತ್ಯಾ?
ಸುಮ್ ಹೋಗಿ ಸುಮ್ಮ ತಲೆ ಮಾಡು, ಆಕಿನೂ ಬಂದು ತಲೆ ತಿಂದು ಹೇಳ ನನಗ ಹೋಗು.
ಏನ್ ಮಾಡ್ತು ಏನ್ ಮಾಡ್ತು, ಯಾಕರೆ ಹಡಿದೆವು ನಿನಗ? ನನ್ನ ಹೆಂಡತಿ ಬರೇ ಹಿಂಗ್ ಒಂದೇ ಕಣ್ಣು ಬರೇ ಹಿಂಗ್ ಹಿಂಗ್ ನೋಡಿದ್ರ ತರ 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 ನಡಿಗಿ ಹೊಡ್ಕೋತ್ ಹೊಡ್ಕೋತ್ ಹೋಗಿ ಚರ್ಗಿ ತುಂಬಾ ಹಾಲು ತಂದು ಕುಡ್ತಿದಳು ಒಲೆ ನನಗ ಕುಡಿಲಕ.
ಹ್ಮ್ ಅದಕ್ಕ ನಮ್ಮ ಜಲ್ದಿ ಹೋಗ್ಯಾಳ.
ನೀ ಮಗನೇ, ನೀ ನೀ ಬರೀ ಹೆಂಡತಿ ಅಲ್ಲಿ ಬರೀ ಬತ್ತದ ಕುತ್ತಲ್ಲಿ ಆವಾಜ್ ಮಾಡಿದ್ರ ತರ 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 ನಡೀತಿ. ಏನ್ ಬೇಕು ಏನ್ ಬೇಕು, ಟ್ಯಾವೆಲ್ ಬೇಕು, ಚರಗಿ ಬೇಕು, ನೀರ್ ಬೇಕು, ಅಲ್ಲೇ ಓಡಾಡ್ತಾನ ಮಗ.
ಹ್ಞೂ ಅಂತೇಳಿ ಗೊತ್ತದ ನನಗೆಲ್ಲ, ಅದಕ್ಕ ಜಲ್ದಿ ಕಳ್ಸಿದಕ್ಕಿ ಈಗ.
ಹಾ ಆ ಹೋಗ್ಯಾಳ ನನಗ ಬ್ಯಾಸತ್ ಹೋಗಿಲಕ್ಕಿ. ಸ್ವರ್ಗನೇ ಬೇಕು ಯಪ್ಪ ಅಂತೇಳಿ ಸ್ವರ್ಗಕ್ಕೆ ಹೋಗ್ಯಾಳಕಿ. ನಿನ್ನ ಕಾಟ ತಾಳಾರಕ ಒಂದ್ ಹಡದ್ ಹೋಗ್ಯಾಳಕಿ. ನಿನ್ನ ದೋಸ್ತರದಾರ ನೋಡ್ ಕಲಿವಲೆ, ನಿನ್ ದೋಸ್ತರದಾರ ನೋಡ್ ಕಲಿ. ನನ್ ದೋಸ್ತರ್ ನೋಡು, ಎಡ್ಡೆಡ್ ಮೊಮ್ಮಕ್ಕಳಿಗೆ ಒಂದ್ ಕೈಯಾಗ ಒಂದ್ ಉಡ್ಯಾಗ ಹಿಡ್ಕೊಂಡು ಮುಂಜಾಳೆ ಅದು ವ್ಯಾಯಾಮಕ್ಕೆ ಬಂದ್ರ ನಾನು ನೋಡ್ತೀನಿ. ನನಗೆ ಎಷ್ಟು ತ್ರಾಸ ಆತಿರ್ಬೇಕು ಮಗನೇ. ಒಂದು ಮೊಮ್ಮಗ ಹಡದ್ ಕೊಡದಾಗಲ್ಲ ನಿಮ್ ಕೈಲಿ ಬಿಟ್ಟು ಅಂತ ಒಂದು
ಯಪ್ಪ ನನ್ನ ಕೈಯಾಗ ಏನದ, ಎಲ್ಲ ದೇವ್ರ ಕೈಯಾಗ ಅದ. ಆಗ ಟೈಮಿಗೆ ಆದ ತಗೋ.
ಇಟ್ಟೆಲ್ಲ ಎದಕ್ ಮಾಡಿಟ್ಟಿದ್ದೇನ, ಎದಕ್ ಮಾಡಿಟ್ಟಿದ್ದೆ, ಇಟ್ಟೆಲ್ಲ ಎದಕ್ ಮಾಡಿಟ್ಟಿದ್ದೆ? ನನ್ನ ಮೊಮ್ಮಗನ್ ಸಲುವಾಗಿ. ಓ ಯಪ್ಪ, ನನ್ನ ಮೊಮ್ಮಗನ್ ಸಲುವಾಗಿ.
ರೀ
ಏ ಆತ ತಗೋ,
ಈಗ ಹೋಗು ಹೋಗು, ಬತ್ ನೋಡ ವಾದ, ಹೋಗು.
ಇನ್ನ ಟೈಮ್ ಆಗಿಲ್ಲ ನಿಮ್ಗ, ಬರ್ರಿ
ಹೋಗ್ತೀನಿ ತಗೋ, ನೀ ಹೋಗಪ್ಪ ಮೊದಲು ಹೋಗು,
ನೋಡು ನೋಡು ನೋಡಿ ಹ್ಯಾಂಗ್ ಕೊಡ್ತಾನ ಮಗ ಈಗ. ಹ್ಮ್ ಹೋಗಲೇ, ಹೋಗು ಹೋಗು.
ಬರ್ರಿ.
ಹೋಗ್ತೀನಿ ತಗೋ.
ಬತ್ತ ಅವಾಜ ಅವಾಜ್ ಬತ್, ಹೋಗ ಯಪ್ಪ ಹೋಗು.
ಹ್ಮ್ ಸುಮ್ ಹೋಗ್ರಿ.
ಒಳಗ ಒಣಗ ಮೊದಲು ತಿಕ್ಕಣ. ನಾನು ನಿಮ್ ಜೋಡಿ ಬಾಳೆ ಮಾಡ್ ಮಾಡಿ ಸಾಕಾಗ್ ಹೋಗ್ಬಿಟ್ಟೈತಿ.
ಹ್ಮ್ ಸಾಕಾಗ್ಯದ?
ಹಾ ಮತ್ತೆ
ಏನ್ ಸಾಕಾಗ್ಯದ? ಇಷ್ಟೆಲ್ಲ ಆಸ್ತಿ ಅದೊಂದು ಸಾಕಾಗ್ಯದ ಅಂದ್ರ?
ಹಾ ಬಾಂಡೆ ಕಸ ಮಾಡೋರ ಯಾರು? ಅಡ್ಗಿ ಮಾಡಿ ನೀ ನೀ ಮಾಡಾಕ್ತೇನೆ ದಿನ ಅಂದ್ಕೋ.
ಹ್ಮ್
ನಾ ಮಾಡಕ್ ನಾ ಇರ್ತೀನಿ ಅಡ್ಗಿನ ಮಾಡ್ ಮಾಡ್ ನನಗ್ ರಗಡೆ ಆಗೈತಿ. ಇವತ್ತು ಒಂದಿನ ಮಾಡಾಕತ್ತಿದ್ ಹಿಂಗ್ ಮಾಡಾಕತ್ತಿ ನೀನ.
ಹ್ಮ್ ನಾನೇ ಮಾಡ್ತೀನಿ ಯಾವ ಟೈಮ್ನು, ನೀ ಎಲ್ಲಿ ಬಿಡ್ತಿ ನನಗ?
ಅಯ್ಯಯ್ಯಯ್ಯಯ್ಯ ನೋಡ್ಬಾರ್ದು ಅಲ್ಲ ನೋಡ್ಬಾರ್ದು. ಮಾಡ್ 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 ಮಾಡಿ ಜಿಮ್ಮಿನ ಬಾಡಿ ಕರಿಗ್ ಬಿಟ್ಟೈತಿ.
ಹ್ಞೂ ಮತ್ತೆ ಕಾಣ್ತಿಲ್ಲ, ಸಿಕ್ಸ್ ಪ್ಯಾಕ್ ಬಂದವ.
ಅವ್ವ ಇಲ್ಲ ಏಟ್ ಪ್ಯಾಕ್ ಬರ್ತಾವ ಇನ್ ಮ್ಯಾಲಂತ್ರ ಹೋಗ.
ಹ್ಞೂ ಹ್ಞೂ
ಅದಕ್ಕ ಕರ್ಗಸಾಕ ಹಚ್ಚಾಕತ್ತೀನಿ, ಹೋಗ್ ಮಾಡ.
ಬಾಂಡೆ ಭಾಳ ಅದ.
ನೋಡು ಫಸ್ಟ್.
ಹೌದಾ?
ಹಾ ನೋಡು, ಅಷ್ಟು ಸ್ವಚ್ಛ ತಿಕ್ಬೇಕಾ, ಒಂದ್ ಸ್ವಲ್ಪ ಕಲೀರ್ಬಾರ್ದು.
ಕಲ್ಲಿ ಇರ್ಬಾರ್ದ?
ಹಾ ಹೌದು,
ಮತ್ತೆ ಹೆಂಗೆ ತಿಕ್ಬೇಕು?
ಕೈಲೇ
ಆಯ್ತು ತಗೋ, ತಿಕ್ತೀನಿ.
ತಿಕ್ಕೋಗ. ಚಾ ಮಾಡ್ತಾನ ಕೂಡ ಹಂಗ.
ಮೊದಲು ಬಾಂಡೆ ತಗೊಂಡ್ಬರ್ತೀನಿ, ಆಮೇಲೆ ಚಹಾ ಮಾಡುವಂತ.
ಏ ಮೊದಲ ಹೊಸ ಬೋಣದಿತ್ತಿಲ್ಲ ಐತಿಲ್ಲ ಅಲ್ಲಿ ಮ್ಯಾಲಿ ಸಜ್ಜ ಮ್ಯಾಲಿ, ಅದನ್ನ ತಗೊಂಡ್ ಕಿಸಿನ್ ಚಾ ಮಾಡ್ತಾನ ಕೊಡು. ಅದಾದ್ಮೇಲೆ ಮುಸ್ರಿ ತಿಕ್ಕಾಕ್ ಹೋಗು.
ಆಗಲ್ಲ ನೋಡು, ಹೋಗು.
ಆಗುದಿಲ್ಲ, ನಮ್ಮ ಅಪ್ಪನ ಮನೆಗ್ ಹೋಗಿ ನಾನು ಹೇಳತ್ತೀನಿ.
ಮತ್ತೇನು ಅಂದ್ರೆ ಅಡ್ಮಿಂಟು? ಆಯ್ತು ಹೋಗ್ಬೇಡ, ಅರ್ಕೊಂಬರಿ ಅಂತ ಯಾಕೋತಿ? ಹೋಗ್ಬೇಡ, ಆಯ್ತು ತಗೋ, ಅದು ಮಾಡ್ಕೊಂಬರ್ತೀನಿ ಮಾಡ್ಕೊಂಬರ್ತೀನಿ ತಗೋ.
ಹಾ ಚಾ ಮಾಡ್ತಾನ ಕೊಡು ಫಸ್ಟ್. ಹೋಗು. ಕೆಲ್ಸ ಮಾಡಂದ್ರ ಸೋಗ್ ಮಾಡ್ತಾನ ಬರೀ ಸಿಕ್ಸ್ ಪ್ಯಾಕ್ಸ್ ಏಟ್ ಪ್ಯಾಕ್ಸ್ ಅಂತ ಹೇಳ್ಕೇಶಿಂದ. ಹೋಗ್ ತಿಕ್ಕೊಂಬ.
ಸ್ವಚ್ಛನೇ ಅವಲ್ಲ ಮತ್ತೆ ಸುಮ್ಮನೆ
ಅವಕುರ್ನ ಈಗ ನಾನು ಏನದು ಮಣ್ಣು ಹಚ್ಕೇಶಿಂದ ಕೊಡ್ತೀನಿ, ಹಳ್ಳಿ ತಿಕ್ಕೊಂಬರ್ಬೇಕು ನೀನು. ಏನ ಹೋಗು, ನಿನ್ ಬಾಡಿ ಕರ್ಗಿಸ್ಬೇಕಿಲ್ಲ ಅಣ್ಣ, ಹೋಗು.
ಬಾಡಿ ಮಾಡ್ಬೇಕು, ಕಲಿಸ್ಬೇಕಿಲ್ಲ.
ಅದನ್ನ ಕರ್ಗಿಸ್ಬೇಕೀಗ, ಹೋಗು.
ಹ್ಞೂ ಏನು ನಾವು ಬಾಂಡೆ ತಿಕ್ಬೇಕು, ಅದಕ್ಕೆ ಅಂತಾರ ನಾವು ಮ್ಯಾರೇಜ್ ಆಗ್ಬಾರ್ದು ಅಂತೇಳಿ. ನಾವು ನಾವು ಮ್ಯಾರೇಜ್ ಆಗಿ ಹಿಂಗ ನೋಡಿ.
ಹೌದ ಹುಲಿಯಾ, ನೋಡ ಎಂತ ಮಗನು. ಹೌದ ಹುಲಿಯಾ, ಬಾರ ಮಗನೇ ಬಾ, ತಿಕ್ಕ ಬಾರೋ ನೀನ್ ಬಾ.
ಅಪ್ಪ ಸುಮ್ ಕುಂದ್ರ, ಮತ್ತೆ ಹೊಟ್ಟೆ ಉರ್ಸ್ಬೇಡ ಹೇಳ್ತೀನ ನೀನು, ಹೊಟ್ಟೆ ಉರ್ಸ್ಬೇಡ ಹೇಳ್ತೀನಿ.
ಬಾರಿ ನೋಡು ಮಗನ್, ಬಾರಿ ನೋಡ್ರು, ಬರ್ರಿ ಯಾರ್ರಿ ಓಡ್ಯಾನವ್ರು ಬರ್ರಿ. ಎಂತ ಮಗನಿಗೆ ಹಡ್ದೇವ ನಾನು.
ಏನತ್ತು ತೊಳೆದ್ರೆ ಏನಾಗ್ತದ?
ತುಳಿಯಪ್ಪ ಯಪ್ಪ ತೊಳಿಯೋ ತೊಳಿ, ಏನೇನ್ ತೊಳಿತೆಲ್ಲ ತೊಳಿ, ತೊಳಿಯೋ ತೊಳಿಯೋ ಗಂಡಸ ಮಗನೇ.
ಹ್ಞೂ ತೊಳಿತೀನಿ ನಾ. ತೊಳೆದ್ ಬ್ಯಾಡ, ತ್ರಾಸ ಆಗತ್ತಿಲ್ಲ ನನಗ. ನೀ ಎಲ್ಲ ಹತ್ತಿಲ್ಲ, ಅದು ಭಾಳ ತ್ರಾಸ ಆತ ನನಗ.
ಬಗ್ಗತ್ತದ ಇಲ್ಲಿ ಒಳಗ ಬಗ್ಗರತ್ತದ
ಎದಕ್ಕೆ ಬರ್ತದ ಬಗ್ಗರ್? ಸುಮ್ ಕುಂದ್ರು. ಎಲ್ಲ ಅದು ಎಲ್ಲ
ಲೇ. ಮುತ್ತಿನಂತ ಒಂದ್ ಮಗನಿಗೆ ಹಡ್ದೇವಲ್ಲ ಲೇ. ನಾ ನಾ ಕೊಡ್ಲೆ ಅದು ಅದು ನಾ ಕೊಡ್ಲೆ.
ಯಪ್ಪ, ಇದು ಬ್ರಷ್ ಎಲ್ಲ ಇಲ್ಲ ಕೇಳ ಇಲ್ಲ ಅದು
ಅಲ್ಲೇ ಕುಂಡಿ ಹಿಂದ್ ಬಿದ್ದ ನೋಡು, ಅಲ್ಲೇ ಕುಂಡಿ ಹಿಂದ. ಶಬಾಷ್ ಶಬಾಷ್, ಬಿಡು ಸಾಕು, ಬಿಡು ಸಾಕು. ಮೊದಲೇ ಬ್ಯಾಸಿಗೆದಿಂದಾಗ ನೀರಿಲ್ಲ ಒಲೆ ಬಾಯಾಗ.
ಎಲ್ಲ
ಲೇ ಹಂಗ ಕುಂದಿರ್ತಾರ ಏನು? ಮುಸುರಿ ತೊಳೆಯವರು ಚಪ್ಪಗಲ್ ಹಾಕೊಂಡು ಚಪ್ಪಲ್ ಬಾಜು ಇಟ್ಟು ಶಿಸ್ತ ತೊಳಿಬೇಕು ಒಲೆ.
ಹೆಂಗ ಹಿಂಗ ಕುಂದ್ರಬೇಕೇನಪ್ಪ?
ಆರೆ ಹಾ ಬಬ್ರುವಾನ
ಹ್ಞೂ ಬಂದು ಹಂಗಾರ ಗಾಳ ಮರ.
ಅನುಭವ ಕೇಳು ಅಲೇ, ಇಲ್ಲಿ ಅನುಭವ ಕೇಳು.
ಹ್ಞೂ ನಮ್ಮ ಮೌನ ತಿಕ್ಷಾಣಾಗಿತ್ತು ಬಾಂಡೆ ಗಿಂಡೆ.
ಏ ಹೇಳ್ಬೇಡ ಒಲೆ, ಬಾಯಿಲಿ ಹೇಳ್ಬೇಡ, ಬರೀ ಹೇಳ್ತೀನಿ ನಿನಗೆ ಬುದ್ಧಿ ಮಾತ.
ಹ್ಞೂ ಹೌದು.
ತಿಕ್ಕಿ ತಿಕ್ಕಿ ತಿಲ್ಲಿ ನೆಲಕ್ ಹಚ್ಚ ನೆಲಕ್ ಹಚ್ಚಿ ತಿಕ್ಕು.
ಯಪ್ಪ ನೀ ಸುಮ್ ಕುಂದ್ರ ಹೇಳ್ತ ನೋಡ.
ತೊಳಿ ತೊಳಿ ಬಳಿ ಹೋಗಿ ಸಾರಸು. ಹೋತಿನ ಮಗನ ಹೊಲ ಕಡಿನ.
ಹೋ
ಲೇ ಲೇ, ಹೆಂಗಸಾಗಿ ಹುಟ್ಟಬೇಕಾಗಿತ್ತು ಅಲ್ಲೇ ನೀ ಹೆಂಗಸ, ಗಂಡಸಾಗಿದ್ದಲ್ಲೋ ಯಪ್ಪ ಅಂತ ಮಾತನ ಹೇಳಿ.
ಯಪ್ಪ ಸುಮ್ಮ ಹೋಗ, ಮತ್ತ ನೀ ತಲೆ ಬೇಡ.
ಹ್ಞೂ ಹೋತೀನಿ ಅಲ್ಲೇ ಹೋತೀನಿ ಕೆಲ್ಸವ. ನೀ ಮುಸುರಿ ತೊಳಿಯೋ ಮುಸುರಿ ತೊಳಿ.
ನೀ ಹೋಗಿ ತಲೆ ಆಯ್ತು ನೋಡು. ಏನ್ ಹೆಂಡತಿ ಹೇಳ್ತೋ ತೊಳಿತಿ, ಅದಕ್ಕೇನಾಗ್ತದ?
ಹ್ಮ್ ಬುದ್ಧಿ ಕಲಸ್ಲಾಕ್ ಹೋದ್ರೆ ತಲೆಗ್ ಹಾಕ್ತಾನತ್ತ ಮಗನೇ.
ಹ್ಮ್ ಏನಾಗ್ತದ?
ಎಲೇ ಹೋತೀನಿ ಒಲೆ.
ಹೆಂಡತಿ ಬಾ ಹಣ ಹತ್ರ ತೊಳಿತೀನಿ ತಗೋ, ಏನಾಗ್ತದ?
ಹೆಂಡತಿ ಹರಡಲ್ಲ, ನಿಂದೆಲ್ಲ ಮುಗ್ದದ ಮಾಡಿನಿ. ನೀ ಅದು ಏನ ಹೇಳ್ತಾರಲ್ಲ ಬೈಕುಕ ನಾರ್ಯ ಅಂತೇಳಿ, ಅಂತದ ಪರಿಸ್ಥಿತಿ ಆಗಿದೆ ನಿಂದು ಮಗನೇ. ಮಾಡೋ ಮಾಡೋ ಮಾಡೋ.
ಹೋಗ್ ಹೋಗು. ಏನ್ ದೊಡ್ಡ ಇದು ಮಾಡ್ದ ಮಾಡ್ತಾರ ಬಾಣ ತಿಕ್ಕದ ಎಲ್ಲ ಬೆಂಗಳೂರ್ದಾಗ ಮಾಡೀನಿ ಮೊದಲು, ಎಲ್ಲ ಇದು ಮಾಡಿಲ್ಲ. ಈಗ ಲಗ್ನಾಗನ ಮಾಡತ್ತೀವಿ ನಾವು. ಏನು ಹೊಸ್ದಾಗಿ ಮಾಡ್ದಂಗೆ ಅದ ನಮ್ಮ ಅಪ್ಪಗಿದು. ಯಾರ್ದು ಫೋನ್ ಹೇಳ್ತೀನಿ ನೋಡ ಮತ್ತ ಹೊರಗೆ ಬರಂತಲ್ಲ ಫೋನ್ ಅವನ ಯಾಕೆ ಹಸ್ದಲ್ಲ ಅವನು ಫೋನ್ ಹೇಳ.
ದೋಸ್ತ ಎಲ್ಲೆಲೆ
ಮನ್ಯಾಗ ಮಕ್ಕೊಂಡಿನ ದೋಸ್ತ.
ಏನ್ ಮಾಡತ್ತಿಲೆ?
ಏನ್ ಮಕ್ಕೊಂಡಿದ್ದೆ ನೋಡು, ಕೆಲ್ಸ ಇಲ್ಲ ಮತ್ತೆ ಏನೋ ಮಕ್ಕೊಂಡಿದ್ದೆ.
ಮಕ್ಕೊಂಡಿದೆ ಕರಿ ಹೇಳು ಮಗನ.
ಖರೆ ಜಿಮ್ ಮಾಡಿದ್ರೆ ಸ್ವಲ್ಪ ಭಾಳ ಹೇಳದಂಗ ಆಗ್ಯದ.
ಹಾ ದೋಸ್ತ, ಒಂದು ಟ್ರಿಪ್ ಪ್ಲಾನ್ ಇಟ್ಟಿವು.
ಹ್ಮ್ ಎದ್ರ ಟ್ರಿಪ್ ಅಲ್ಲಿ?
ನಾನು ನನ್ನ ಹೆಂಡತಿ ಕರ್ಕೊಂಬರ್ತೀನಿ, ನೀನು ನಿನ್ನ ಹೆಂಡತಿ ಕರ್ಕೊಂಬ.
ಹ್ಮ್ ಎಲ್ಲಿ ಟ್ರಿಪ್ಪಿಗೆ?
ಹ್ಞೂ, ಎರಡು ಫ್ಯಾಮಿಲಿ ತೊಗೊಂಡು ಟ್ರಿಪ್ ಹೋಗಮಂತ.
ಏ ನನ್ನ ಹೆಂಡತಿ ಕೇಳ್ಬೇಕಾಗ್ತದೆ.
ಏ ನೀನು ಅವ್ನು ಹೆಂಡತಿ ಕೇಳ್ತೆ ನೀನು ಬಾರಲ್ಲ ಯಾವಾಗ ಗೋವಾಕ್ಕೆ ಹೋಗಮಂತ.
ಹ್ಮ್ ಗೋವಾಗೆಲ್ಲ ಮೊದಲಕ್ಕಿ ಕೇಳ್ಬೇಕಾಗ್ತದ, ವಟ ವಟ ಅಂತ ಹೋಗೋಣ ಅದು.
ಮಗ ಮಗ ವೆಕೇಶನ್ ಪ್ಲಾನ್ ಮಾಡಮ್ಮ
ಏನ್ ಪ್ಲಾನ್ ಮಾಡಿದ್ರು ಅಷ್ಟೇ, ಮೊದಲು ಅದಕ್ಕೆ ಕೇಳ್ಬೇಕು, ಆಮೇಲೆ ನಮ್ದು.
ಮಗ. ಕಂಪ್ನಿ ಕಡೆಯಿಂದ ಡಿಸ್ಕೌಂಟ್ ಬಂದು ನಮಗ, ಮತ್ತು ಕಾರ್ ಬಾಡಿಗೆ ಫ್ರೀ ಅದ, ಬರ್ತಿ ಅಂದ್ರೆ ಬಾ, ಈಗ ಹೇಳ್ತೀನಿ.
ಆಯ್ತಪ್ಪ, ಅದೇ ಹೇಳ್ತೀನಿ ಇಲ್ಲ ಹೆಂಡತಿ ಕೇಳ್ತೀನಿ ಇದ್ರು.
ಕೇಳ ಮತ್ತೆ ಏನ್ ಮಾಡ್ಕತಿ ಮಕ್ಕೊಂಡು ಎಲ್ಲಿ ಸದ್ದ?
ಹ್ಞೂ ಮಕ್ಕೊಂಡಿನಿ ಸ್ವಲ್ಪ ಭಾಳ ಟಯರ್ಡ್ ಆಗ್ಯದಲೆ.
ಹ್ಞೂ ಹೋದ್ರಿ ಹೋದ್ರು ಕರಿ ಒಳಗೆ.
ಒದರ್ಬೇಕಾ?
ಹ್ಞೂ ಹೋದ್ರ ಕೇಳಿ ಸದ್ದ.
ಆಮೇಲೆ ನಾನೇ ಹಚ್ತೀನಿ ತಗೋ, ಅರ್ಧ ಗಂಟೆ ಬಿಟ್ಟು ಹಚ್ತೀನಿ.
ಅರ್ಧ ಗಂಟೆ ಕೇಳಕ?
ಹ್ಞೂ ಕೇಳ್ಬೇಕಿಲ್ಲ, ಆಕಿನು ಅಡಿಗೆ ಮಾಡತ್ತಾಳ ಮನ್ಯಾಗ.
ಅಲ್ಲಲ್ಲೇ ಮಕ್ಕೊಂಡಿದಂತಿ ನಾನು ಕೇಳಕ್ ಕೆಟ್ಟರಲ್ಲೇ ಒದರ್ಬೇಕು ಕರಿಬೇಕು ಕೇಳ್ಬೇಕು.
ಬ್ಯಾಕಿ ಬಾಂಡ್ಯ ತಿಕ್ಲತ್ತಾಳ ಸ್ವಲ್ಪ, ಆಮೇಲೆ ಬರ್ತಾಳ ಕೇಳ್ತೀನಿ ಅಂತ.
ಬಾಂಡೆ ತಿಕ್ಕಕತ್ತಾರ ಮತ್ ಸೌಂಡ್ ನೆನ್ಬಳಿ ಕೇಳಕತ್ತಲ್ಲ.
ಹ್ಮ್ ಅದು ಹೊರಗಿನ ಸೌಂಡ್ ಅದ, ಒಳಗಿಂದಲ್ಲ.
ಹಾ ಆಯ್ತಾಯ್ತು ಮಗ, ಜಲ್ದಿ ಕೇಳಕ್.
ಹ್ಮ್ ಹಾ ಕೇಳ್ತೀನಿ ಕೇಳ್ತೀನಿ.
ಹ್ಮ್.
ಅವನು ಟ್ರಿಪ್ ಅತ್ತ ಅವನು ಇದಕ್ಕೆ ಟ್ರಿಪ್ ಇದ್ರ ನಾ ಹೋಗ್ಬೇಕಾತ ಹೊಯ್ಕೊತ.
ಲೇ ಗಂಡ, ಎಷ್ಟೊತ್ತ ಬಾಣೆ ತೊಳೆದು?
ಆಯ್ತು ಆಯ್ತು ಬಂದೆ.
ಬಾ ಜಲ್ದಿ.
ಏ ಅವನು ಮಷಿನ್ ಗಿಷಿನ್ ಆದ ನನ್ನ ಕೈಯಾಗ ಬರ್ತಕ ಕೈಯಾಗ ಮಷ
ಹಾ, ಏನೇನ ವಟ ವಟ ಹಚ್ಚಾತ್ ಹಚ್ಚಾತಿಯಲ್ಲ, ಏನಂದಿ?
ಏನಿಲ್ಲ ಏನಿಲ್ಲ ತಗೋ ಒಳಗಿಡು ಅಂದೆ. ಹೋಯ್ತು.
ಹೋಗ್ ಒಳಗಡೆ ತಿಕ್ಕೊಂಬ. ನಾನು ಯಾವ್ದಿಲ್ಲ. ಇದು ಏನಿದು?
ಯಾವಾಗ?
ಇದು ಏನಿದು ಹೊಲಸ? ಅಯ್ಯೋ, ಇದ್ರಾಗ ಕೂಲ್ ಮಾಡಾಕ್ತೀಯ ನೀನ?
ಏಯ್ ಹೊಲ ಸಾಲದ ನೀರದ ನೀರ್ ಹಾಕಿ ತೊಳ್ಕೊಂಡ್ ಬಂದಿದ್ದದ.
ಏ ಇಲ್ಲಿ ನೋಡಿಲ್ಲಿ, ಬಿಳಿ ಬಿಳಿ ನೋಡು ಒಂದ್ ನಿಮಿಷ.
ನಾನೇ ಇಡ್ತೀನಿ ಬಿಡು, ನಾನೇ ಇಡ್ತೀನಿ ಬಿಡು.
ಏನ್ ನೋಡ್ರ ನೋಡು ಒಂದ್ ಸ್ವಲ್ಪ ಇಲ್ಲಿ.
ಏನದ?
ಏನ್ ನೋಡಿಲ್ಲಿ, ಕರ್ಕರ ಏನದು, ಬೆಳದ ಏನದು, ಅನ್ನದ ಕಲಿ ಹಂಗ ಐತಿ. ಹಾ, ಯಾಕೆ ತೊಳಂಗಿಲ್ಲ ನೀನು?
ಇಟ್ಟು ಸ್ವಚ್ಛ ಯಾರು ತೊಳೆಯಲ್ಲ ಗಂಡಸರು ನಾ.
ಹೋಗ್ ನೋಡ್ ಮೊದಲು ಫಸ್ಟ್ ಅದನ್ನ ನೋಡ್ಕೊಂಬ.
ಏ ಗಂಡಸರು ಯಾರು ತೊಳೆಯಲ್ಲ ಅಂದಂಗ ತಿಳ್ಕೊನಿ ಗುರು.
ಏ ತಗೋಪ, ನನಗ ಸಾಕಾಗ್ಬಿಟ್ಟದ ನಿನ್ ಸಂಬಂಧ.
ನೀನು ಎಂತೂ ಗೋಮರ ಹೆಣ್ತೇನು. ಅಬ್ಬಾ ಎಷ್ಟು ನೋಡ್ಕೊತ ಬಿಡು, ನೀ ಏನ್ ಬೆಳಗಂಗಿಲ್ಲ ಅಷ್ಟು ನೋಡ್ಕೊಂಡ್ರ.
ನಿನಗೇನ ತ್ರಾಸ ಆತು ನಾ ನೋಡ್ಕೊಂಡ್ರ?
ಇಲ್ಲ ಎಷ್ಟು ನೋಡ್ಕೊತೇನು ಸುಮ್ ಜರ ಇರ್ತದೆ ನೋಡ್ಕೊಂಡ್ ಬರ್ಬೇಕು. ಚಂದ ಅದ್ರ ಇದ್ರೇನು?
ನೀನು ಚಂಚನ ಜಿಮ್ದಾಗ ಇರ್ತೀಯಲ್ಲ,
ಏ ನಾ ಚಾಂಪಿಯನ್ ಅಂತೀನಿ, ನೀ ಏನತ್ತಿದಿ?
ನಾನು ಹಿಂಗೆ ಇರ್ತೀನಿ ನೋಡು.
ಹ್ಞೂ ಇರ್ತೀವಿ.
ಹಾ ಇರ್ತೀನಿ.
ಹ್ಞೂ ಏನಿಲ್ಲ ಸ್ವಲ್ಪ ನೋಡು ಕಾಣೆ ಅಂತಂದೆ ನನಗೆ.
ಏನಾತೀಗ? ಏನ ಎಷ್ಟ್ ಆತ್ ನೋಡ್ಕೊಳಕ್? ನೀ ಏನ್ ಮಾಡ್ತೀನಿ ತಗೊಂಡು?
ಏ ಲಗ್ನ ಆಗೈತಿ ಎಲ್ಲ ಅದ್ರ ನೋಡ್ಕೊಂಬರ್ತೀವಿ ಭಾಳ.
ಅದ ಲಗ್ನ ಹೋಗಿನ ಮುಂಚೆ ಆ ಕ್ರೀಮ್ ಹಚ್ಕೋ, ಫೌಂಡೇಶನ್ ಹಚ್ಕೋ, ಬೇಬಿ ಪೌಡರ್ ಹಚ್ಕೋ, ನೀ ಬೇಬಿ ಟೈಪ್ ಅದಿ ಅಂತ ಅಂತಿದ್ದಿ. ಅದ ಈಗ ಈಗ ಏನಾಗೈತಿ?
ಅವಾಗ ಕೂಸದಂಗಿದ್ದಿ, ಈಗ ಕ್ವಾಣ ಆಗಿದ್ದೀನಿ.
ನಾ ಕಾಣಗಿನ ನೀ ಆಗಿ ಎಮ್ಮಿ.
ಹ್ಞೂ ಮತ್ತ ಯಾರ ನಾ ಎಮ್ಮೆಗಿನ?
ಹಾ ಎಮ್ಮಿ ಹಿಂಗಾಗಿ ನೋಡು.
ಹ್ಞೂ ನೀ ಆಗಿದ್ ನೋಡು, ಗೆಂಡ ಮುರುಗ ಆಗಿದ್ ನೋಡು.
ನೀನು ಕಾಡಿ ಎಮ್ಮೆ ಆಗಿದಿ.
ಹೌದು ನೀ ನೋಡು, ಆ ಊರಲ್ಲಿ ನಾಯಿ ಆಗಿದ್ದಿ.
ನೀನು ಆ ಫೋಟೋ ಉದ್ದ ಇರ್ತದಲ್ಲ ಅದಾಗಿ ನೀನು.
ಹೌದೌದು ಎಲ್ಲ ಎಲ್ಲ ನೀನೇ ತಗೋ, ನಾಯಕ ಎಲ್ಲ
ನೀನಾಗಿ ಅಲ್ಲ, ನನಗೆ ಹೇಳಕ್ ಬರಕ್ ಹೋಗ್ಬೇಡ. ಹೋಗ ಹೋಗ
ಹೊಂಟಿನ ತಗೋ.
ಹೋಗ.
ಇವನವನ ಎರಡು ಮೊಮ್ಮಕ್ಕಳ ಅಂತೇಳಿ ಮಗ ಹಿಂಗೆ ಮಾಡ್ತಾನೆ. ಇವನಿಗೆ ಇವತ್ತ ತೋರಿಸೇ ಬಿಡ್ತೀನಿ. ನನ್ನ ಮಗನಿಗೆ ಇನ್ನೊಂದು ಲಗ್ನ ಮಾಡಿ ಒಂದು ಮೊಮ್ಮಗ ಹೊತ್ತಕೊಂಡು ನಾನು ನಾನು ವ್ಯಾಯಾಮಕ್ಕೆ ಹೋದೆ ಅಂದ್ರೆ ಮಗನಿಗೆ ಗೊತ್ತಾಗ್ತದ. ತೋರಿಸೇ ತೋರಿಸ್ತೀನಿ ಆ ಮಗನಿಗೆ. ಆದಿ ಲೇ ಲೇ ಇವನವನ ಏನ್ ಸಾಕೈತೋಲೆ ನಿಮ್ಮ ಕಾಲಾಗ ನನ್ನ ಮರ್ಯಾದೆ ಕಳ್ ಕಳೆದು ಬಿಟ್ಟಲ್ಲ ಇವತ್ತು ಇವನವನ.
ಯಾಕಪ್ಪ ಏನಾಯ್ತು?
ಏಯ್ ಮೈ ಎಲ್ಲ ಗತ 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 ನಡಗಲಾಕತ್ತದ ಇವನವನು ಇವತ್ತ.
ಯಾಕ
ಒಳಗ ಉಕ್ಕಿ ಉರಿಲಾಗತ್ತದ ಇವತ್ತ.
ದವಾಖಾನೆ ಹೋಗ್ಬಾ.
ದವಾಖಾನಿಗೆ ಏನ್ ಹೊತ್ತುಲಿ, ಒಂದು ಕೂಸ್ ಹಿಡಿದು ಕೊಡು ಯಪ್ಪ ನನ್ನ ಮಗನೇ. ನನಗ ಊರಾ ಮರ್ಯಾದೆ ತೆಗಿಲಾಕತ್ತಲ್ವಲ್ಲಿ.
ದಿವಸ ನಾ ಏನ್ ಹೇಳ್ತಾನಂತ ನಾ ಅಂತೀನಿ. ಏ ಆತ ತಗೋ, ಇನ್ನೊಂದು ಹೋಲಿ ಸ್ವಲ್ಪ ದಿವಸ
ಹತ್ತು ವರ್ಷ ನೋಡ್ತಲ್ವಲ್ಲಿ, ಹತ್ತು ವರ್ಷನ್ಯಾಗ ಏನು ಕಿತ್ತದಿ ತೆಳಗಿಂದ ಏನು ಕಿತ್ತದೆ ಒಂದು ಬಡ್ಡಿ ಕಿತ್ತದ ಅಲ್ಲಿಲ್ಲ ನಿಮ್ಮ ಕೈಲಿ.
ಇನ್ನ ಎರಡು ವರ್ಷ ಹೋಲಿ, ಹಿಂಗ್ಯಾಕ್ ಮಾಡ್ತಿ? ಯಪ್ಪ ನನ್ನ ಕೈ ಆಗಿರೋದು ಎಲ್ಲ ಅವನ ಕೈ ಆಗ್ಯದ, ಎಲ್ಲ ಅವಂದು, ನಮ್ದೇನಿಲ್ಲ.
ನಾನು ನನಗೆ ನೋಡಿ ದಮ್ಮಸ್ಲಾಕತ್ತ.
ಹೌದಾ?
ಹ್ಞೂ.
ನೀ ಏನ್ ಮಾಡ್ಲಕತ್ತಿ? ಬರೀ ಇದೇ ನೋಡದ.
ಯಪ್ಪ, ಅದ್ರಾಗ ಭಾಳ ತಲಿ ಅದ, ಹಂಗಂದ್ರೆ ಏನು?
ತಲಿ ಅದ್ರಾಗ ಹಾಕ್ಬೇಡ ಒಲೆ, ಅದ್ರಾಗ ಹಾಕು.
ಹಂಗಂತಿ?